ಗತಕಾಲವೇ ನನ್ನ ನೋವಿನ ಕಥೆಗೆ ಸಾಕ್ಷಿ ನುಡಿಯುತ್ತಿದೆ. ಮೋಸಕ್ಕೆ ಮೋಸ ಎನ್ನುತ್ತಿದೆ. ಆರಂಭಿಸಿದವ ನಾನು, ಆನಂದಿಸುವವ ನಾನು, ಅನುಭವಿಸುವರಿನ್ಯಾರು?
ಈ ಕಲಿಯುಗದಲ್ಲಿ ಕಾಮದ ರಾಜನೆಂದು ನಾಮ ಧರಿಸಿದ ಈ ನರಲೋಕದ ನರೇಂದ್ರನಿಗೆ ಒಂದು ಹೆಣ್ಣಿನಿಂದ ಅವಮಾನವೇ? ಆ ರಂಬೆ ನಗುವೆ ನನ್ನ ಹೃದಯದಲ್ಲಿ ಹಂಬಲಿಸಿ ನಿಂತಿದೆ ಅಂದಾಗ ಈ ಕೋಟ್ಯಾಧೀಶ್ವರನಾದ ನರೇಂದ್ರ ರೊಚ್ಚಿಗೆದ್ದು ಕಚ್ಚದ ಬಿಡಲಾರ ಅವಳ ದೇಹವನ್ನು. ಏನವಳ ಕೆಂಪಾದ ಕೆನ್ನೆ, ಇಂಪಾದ ಹೃದಯ, ಸೇಬಿನಂತಹ ಗಲ್ಲ, ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳಂತೆ ಅವಳ ದೇಹ ಸೌಂದರ್ಯ. ನನಗವಳ ನೆನಪೆ ನಿಮಿಷ ನಿಮಿಷಕ್ಕೂ ಕೂಗಿ ಕರೆದಂತಾಗುತ್ತಿದೆ. ಈ ಜೀವ ಇಂದಲ್ಲ ನಾಳೆ ಆ ನರಲೋಕದ ಸುಂದರಿ ಜೊತೆ ಚಕ್ಕಂದವಾಡಲೇಬೇಕು. ಬರುವೆ ಸುಜಾತ, ಬರುವೆ. ನಾನು ನಿನ್ನ ಪ್ರೀತಿಯ ದಾಸನಾಗಿ ಬರುವೆ. ಹೋ, ಇಲ್ಲೊಬ್ಬ ಅತಿ ಲೋಕ ಸುಂದರಿ ಬರುತ್ತಿದ್ದಾಳೆ. ಈ ಜಗದೀಕ ವೀರನನ್ನು ಬಯಸಿ ಬರಲಿ, ಸ್ವಲ್ಪ ವಿಚಾರಿಸಿಕೊಂಡರಾಯಿತು.
ನೋಡಿ, ಈ ಊರಿನಲ್ಲಿ ನರೇಂದ್ರ ಅಂತ ಶ್ರೀಮಂತರಿದ್ದಾರಲ್ಲ, ಅವರನ್ನ ಹುಡುಕಿಕೊಂಡು ಬಂದೆ. ಅವರನ್ನೇನಾದ್ರೂ ನೀವು ನೋಡಿದ್ದೀರಾ?
ಅವರ ಮನೆ ಅಲ್ಲಿ ನೋಡು, ಕಾಮದ ಕೋಟೆ ಪಕ್ಕದ ದೊಡ್ಡದ ಭವ್ಯ ಬಂಗಲೆ ನಕ್ಷತ್ರಗಳಂತೆ ಮಿನುಗುವ ರೂಪವನ್ನು ಒತ್ತು ನಿಂತಿದೆ ನೋಡಿ ಸುಜಾತ ದೇವಿಯವರೇ.
ಅಲ್ಲಿ ಯಾರನ್ನಾದ್ರೂ ವಿಚಾರಿಸಿದ್ರೆ ಅವರು ಹೇಳಬಹುದೇ?
ಏಳುವರೆ ಇಲ್ಲಿರುವಾಗ ಅಲ್ಲಿ ನಿನಗಿನ್ಯಾರು ಹೇಳ್ತಾರೆ ಸುಜಾತ? ಅಂದಾಗೆ ಅವರನ್ನು ಹುಡುಕುತ್ತಾ ನೀ ಹೇಗೆ ಬಂದಿರುವೆ?
ನೋಡಿ, ನಾನು ಅವರ ಮುಖ ನೋಡದೆ ಇಂದಿಗೆ ಒಂದು ವಾರವಾಯಿತು. ಅದಕ್ಕಾಗಿ ನಾನು ಅವರನ್ನ ಹುಡುಕಿಕೊಂಡು ಬಂದಿದ್ದೇನೆ.
ಓ ನೀನ ಗರತಿಯ ನಾಮ ಧರಿಸಿದ ಸುಜಾತ ದೇವಿ, ನನ್ನನ್ನೇ ನೋಡುತ್ತೇನೆಂದು ಹೇಳ್ತೀರಲ್ಲ, ನಿಮ್ಮ ಮನ ತೃಪ್ತಿಯಾಗುವ ತನಕ ನೋಡಿ.
ನಿಮ್ಮನ್ನೇ ನೋಡಲೆಂದು ಆಸೆ ಪಟ್ಟು ಬಂದಿರುವ ಹೆಣ್ಣಿನ ಮುಖ ನೋಡದೆ ಹೋದ್ರೆ ಖಂಡಿತವಾಗಿಯೂ ಆ ದೇವರು ಮೆಚ್ಚಲಾರ ಶ್ರೀಮಂತರೇ.
ಶಬಾಷ್! ಮೆಚ್ಚಬೇಕು ಕಣೆ ನಿನ್ನ ಗರತಿಯ ಗುಣವನ್ನು. ಅಲ್ಲ, ಗರತಿಯಾಗಿ ಬಾಳುತ್ತೇನೆ ಹೊರತು ಕೈಯಾಳಿಯಾಗಿ ಬಾಳಲಾರೆನೆಂದು ಈ ಛಲಗಾರನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದ ಛಲವೇ, ಈಗ ನೋಡಿದರೆ ಆ ನಿನ್ನ ಪರಾಕ್ರಮ ಎಲ್ಲಿ ಹೋಯ್ತು? ಈಗ ನೋಡಿದರೆ ನಿಮ್ಮನ್ನೇ ನೋಡಲೆಂದು ಬಂದೆ ಎಂದು ಹೇಳುತ್ತಿರುವಿಲ್ಲ, ನಿನ್ನ ಬುದ್ಧಿ ಹೇಗೆಂದು ಅರ್ಥವಾಗುತ್ತಿಲ್ಲ.
ನೋಡಿ ಶ್ರೀಮಂತರೇ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಅಂತ ಆ ದೇವರು ಸೃಷ್ಟಿ ಮಾಡಿಲ್ಲವೇ?
ಅಂದರೆ ನಿನ್ನ ಮಾತಿನ ಅರ್ಥ?
ನೋಡಿ, ಈ ಹಳ್ಳಿಯಲ್ಲಿ ಕಾಮದ ರಾಜ ಅಂತ ಬಿರುದು ತೆಗೆದುಕೊಂಡಿರುವ ನಿಮಗೆ ತಿಳಿಯಲಿಲ್ಲವೇ ಶ್ರೀಮಂತರೇ?
ನಿನ್ನ ರೂಪವನ್ನು ನೋಡುತ್ತಾ ನಿಂತಾಗ ನನಗೆ ಯಾವುದು ಅರ್ಥವಾಗುತ್ತಿಲ್ಲ ಸುಜಾತ.
ನೋಡಿ ಶ್ರೀಮಂತರೇ, ನಾನಿಷ್ಟು ದಿನ ಗರತಿಯಾಗಿ ಬಾಳಿದೆ. ಇನ್ನು ಮುಂದೆ ಹಾದಿ ಬಿಟ್ಟ ಹೆಣ್ಣಾಗಿ ಬದುಕುತ್ತೇನೆ. ಇನ್ನು ಮುಪ್ಪಾದಾಗ ಆ ಶಿವನ ಸ್ಥಾನವನ್ನ ಸೇರುತ್ತೇನೆ. ಅದಿರ್ಲಿ, ಅದೆಲ್ಲದರ ಮಧ್ಯದಲ್ಲಿ ನಾನು ನನ್ನ ಗಂಡನನ್ನ ಬಿಟ್ಟು ನನ್ನ ಪ್ರೀತಿಯನ್ನ ನಿಮಗೆ ಹಂಚಬೇಕು ಅಂತ ಓಡಿ ಬಂದಿದ್ದು ತಪ್ಪಾಯಿತು ಶ್ರೀಮಂತರೇ?
ನಿನಗೆ ಈ ಸ್ಥಿತಿ ಬರಲು ಆ ಸುರೇಂದ್ರನೇ ಕಾರಣ ಅಲ್ಲವೇ ಸುಜಾತ?
ಅವರಿವರು ಅಂತ ನಾನು ಯಾರು ಅಂತ ಹೇಳಬೇಕು ಶ್ರೀಮಂತರೇ?
ಸುಜಾತ, ದ್ರೌಪದಿ, ದುಶ್ವಾಸನ ದ್ರೌಪದಿಯನ್ನು ಮಾನಭಂಗ ಮಾಡುವಾಗ ಶ್ರೀಕೃಷ್ಣನ ಬಂದಂತೆ ಬಂದು ನಿನ್ನ ಮಾನ ಕಾಪಾಡಿದ ಮೇಲೆ ನಿನ್ನ ಗಂಡನೇಕೆ ನಿನ್ನ ಹೊತ್ತು ಹೊರಗಡೆ ಹಾಕಿದ? ನಿನ್ನನ್ನು ರಕ್ಷಿಸಿದ ರಾಕ್ಷಸ ಸುರೇಂದ್ರಕ್ಕಾಗಿಯೋ? Come on, tell me, sweetheart.
ನೋಡಿ, ಆ ಸುರೇಂದ್ರ ಜಪಿಸಿರುವ ನಾಮದ ಮಂತ್ರಕ್ಕೆ ನನ್ನ ಗಂಡ ನನಗೆ ಹಾದರದ ಪಟ್ಟ ಕೊಟ್ಟು ನನ್ನನ್ನ ಮನೆಯಿಂದ ಹೊರ ಹಾಕಿದ ಶ್ರೀಮಂತರೇ.
ಸುಳ್ಳಿನ ಮಂತ್ರ ಜಪಿಸಿದ ಸುರೇಂದ್ರನನ್ನು ಹುಡುಕಲು ಬಂದಿರುವೆ ಅಥವಾ ನಿನ್ನ ಪ್ರೀತಿಗೆ ಹುಚ್ಚನಾಗಿ ಮನ್ಮಥನಂತೆ ನಿಂತಿರುವ ಈ ನರೇಂದ್ರನನ್ನು ಹುಡುಕಲು ಬಂದಿರುವೆ? ಹೇಳು ಸುಜಾತ, ಹೇಳು.
ನೋಡಿ ಶ್ರೀಮಂತರೇ, ಒಟ್ಟಿನಲ್ಲಿ ನನ್ನ ಗಂಡ ಅವರಿವರ ಮಾತನ್ನ ಕೇಳಿ ನನ್ನನ್ನ ಮನೆಯಿಂದ ಹೊರ ಹಾಕಿದ್ದಾನೆ. ಅಂದ ಮೇಲೆ ನನ್ನ ರೀತಿಯನ್ನ ನಾನು ನಿಮ್ಮಲ್ಲಿ ವಿಚಾರಿಸಿಕೊಂಡು ಹೋಗಲು ಬಂದಿದ್ದೇನೆ ಶ್ರೀಮಂತ್ರೆ.
ನೀನು ಹೇಳುವುದು ನಿಜ ಸುಜಾತ. ಆದರೆ ಮೆಚ್ಚಿದ ಈ ಮಾಧವನ ಜೊತೆ ನೀ ಬಾಳುತ್ತೇನೆಂದರೆ ನೀನಾಗುವೆ ನನ್ನ ಸುಖ ಶಿಖರದ ಮಹಾರಾಣಿ.
ನೋಡಿ, ನಾನು ನಿಮ್ಮ ಸುಖ ಶಿಖರದ ಮಹಾರಾಣಿಯಾಗಬೇಕು ಅಂದ್ರೆ ನೀವು ಆ ನರೇಂದ್ರನ ಪ್ರಾಣವನ್ನ ಸುಟ್ಟು ಬೂದಿ ಮಾಡಬೇಕು. ಅಂದಾಗ ಮಾತ್ರ ನೀವು ಈ ಸುಖ ಶಿಖರದ ಮಹಾರಾಣಿಯಲ್ಲ, ನನ್ನ ಹೃದಯದ ರಾಜ ಕೂಡ ನೀವೇ ಆಗುತ್ತೀರಾ. ಅದಕ್ಕೆ ರಾಣಿಯು ನಾನೇ ಆಗುತ್ತೀನಿ ಶ್ರೀಮಂತ್ರೆ.
ಸುಜಾತ, ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ತಲೆ ಕೆಡಿಸಿಕೊಳ್ಬೇಡ. ನಾನು ಮನಸ್ಸು ಮಾಡಿದರೆ ಕೆಲವು ಕ್ಷಣಗಳಲ್ಲಿ ಅವನ ರುಂಡ ಬಿಡಿಸಿ ಬಿಡಬಲ್ಲೆ. ಅವನ ಚಿಂತೆ ಬಿಟ್ಟು ಆಸೆ ಪಡುವ ಈ ಮನ್ಮಥನಿಗೆ ನಿನ್ನ ದೇಹ ಸುಖ ನೀಡು ಬಾ ಸುಜಾತ, ಬಾ.
ಹಾ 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 ಇಷ್ಟೊಂದು ಅವಸರವೇಕೆ ಶ್ರೀಮಂತ್ರೆ? ನೋಡಿ, ಆ ನರೇಂದ್ರ ಸತ್ತ ಅನ್ನುವ ಸುದ್ದಿ ನನ್ನ ಕಿವಿಗೆ ಬಿದ್ದ ಮರುಕ್ಷಣದಲ್ಲಿಯೇ ನಾನು ನಿಮ್ಮ ಮನಸ್ಸಿನ ಮಹಾರಾಣಿಯಾಗುತ್ತೇನೆ ಶ್ರೀಮಂತರೇ.
ಹಾಗಾದರೆ ಈಗಲೇ ಅವನನ್ನು ಮುಗಿಸಿ ಬರಲೇ?
ಬೇಡ ಬೇಡ, ಹಾಗೇನು ಬೇಡ, ಸಮಯ ನೋಡಿಕೊಂಡೇ ಮುಗಿಸಿದ್ರಾಯ್ತು.
ನೀನು ಹೇಳುತ್ತಿರುವುದು ನಿಜ ಸುಜಾತ. ಈಗ ನಮ್ಮ ಮನೆಗೆ ಹೋಗೋಣವೇ?
ಏನು, ನಿಮ್ಮ ಮನೆಗ? ಬೇಡ ಶ್ರೀಮಂತ್ರೆ.
ಅಲ್ಲಿವರೆಗೂ ನೀ ಎಲ್ಲಿರುವೆ ಸುಜಾತ?
ನೋಡಿ, ನಾನು ನನ್ನ ಗೆಳತಿಯ ಮನೆಯಲ್ಲೇ ಇರುತ್ತೇನೆ.
ಆದರೆ ನಾನಲ್ಲಿಗೆ ಬರಬಹುದೇ?
ಚೇಚೆ, ದಯವಿಟ್ಟು ಅಂಥ ಕೆಲಸವನ್ನ ಮಾತ್ರ ಮಾಡಬೇಡಿ. ನೋಡಿ, ನನಗೆ ನಿಮ್ಮನ್ನ ನೋಡಬೇಕು ಅನಿಸಿದಾಗ ನಾನೇ ಓಡೋಡಿ ಬರುತ್ತೇನೆ ಶ್ರೀಮಂತ್ರೆ.
ಸುಜಾತ, ನೀನು ಹಾಗೆ ಹೊರಟು ಹೋದರೆ ಆತುರ ಪಡುವ ಈ ನನ್ನ ಮನ ತಣ್ಣಗಾಗುವುದು ಹೇಗೆ ಹೇಳು ಚಿನ್ನ?
ಅದಕ್ಕೆ ನಾನೀಗ ಏನು ಮಾಡಬೇಕು ಶ್ರೀಮಂತ್ರೆ?
ಸುಜಾತ, ಪದೇ ಪದೇ ನನ್ನನ್ನು ಶ್ರೀಮಂತರೇ ಎಂದು ಕರೆಯಬೇಡ. ಜಸ್ಟ್ ಪ್ರೀತಿಯಿಂದ ನರೇಂದ್ರ ಅಂದ್ರೆ ಸಾಕು.
ಹಾಗೆ ಆಗ್ಲಿ ನರೇಂದ್ರ.
ಸುಜಾತ, ನೀ ಹೋಗುವ ಮುನ್ನ ಹೊರಬರಲಿ ನಿನ್ನ ಮಧುರವಾದ ಕಂಠದಿಂದ ಒಂದು ಮಧುರಗಾನ.
ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ನೀ ಹೊರಗಿಳಿದ ಮೇನಕೆ ಮೇನಕೆ ಮೇನಕೆ. ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ನೀ ಹೊರಗಿಳಿದ ಮೇನಕೆ ಮೇನಕೆ ಮೇನಕೆ. ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ. ಕಲ್ಲನ ಕಲ್ಲನ ಕಲ್ಲನ, ಇದು ರೋಮಾಂಚನ, ಏ ಇದು ರೋಮಾಂಚನ, ಇದು ರೋಮಾಂಚನ, ಏ ಇದು ಪ್ರೇಮಾಯಣ. ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ನೀ ಹೊರಗಿಳಿದ ಮೇನಕೆ ಮೇನಕೆ ಮೇನಕೆ. ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ನೀ ಹೊರಗಿಳಿದ ಮೇನಕೆ ಮೇನಕೆ ಮೇನಕೆ. ವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ನೀ ಹೊರಗಿಳಿದ ಮೇನಕೆ ಮೇನಕೆ ಮೇನಕೆ. ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ. ಕಲ್ಲನ ಕಲ್ಲನ ಕಲ್ಲನ, ಇದು ರೋಮಾಂಚನ, ಏ ಇದು ರೋಮಾಂಚನ, ಇದು ರೋಮಾಂಚನ, ಏ ಇದು ಪ್ರೇಮಾಯಣ.
ಕನ್ನಡ ಚೆಲುವು ಚೆಲುವು ಪ್ರಾಯಮೋಹದ ಒಲವು ಒಲವು, ನಿತ್ಯ ಕನ್ನಡ ಚೆಲುವು ಚೆಲುವು, ಪ್ರಾಯಮೋಹದ ಒಲವು ಒಲವು, ಭೂಮಿಗೆ ಜಾರಿದಯ್ಯಪ್ಪರೇ ಮನವಿ ಮೂಡಿಸಿ ತಾವರೆ, ಭೂಮಿಗೆ ಜಾರಿದಯ್ಯಪ್ಪರೇ ಮನವಿ ಮೂಡಿಸಿ ತಾವರೆ. ಕನ್ನಡ ಕನ್ನಡ ಕನ್ನಡ, ಇದು ರೋಮಾಂಚನ, ಹೇ ಹೇ, ಇದು ರೋಮಾಂಚನ, ಇದು ರೋಮಾಂಚನ, ಹೇ ಹೇ, ಇದು ಪ್ರೇಮಾಯಣ.
ಉಂಟು ಬಾ ಹೋಮ.
ನನ್ನ ಜನ್ಮ ಇಂದಿಗೂ ಸಾರ್ಥಕವಾಯಿತು. ಇರುವ ಒಬ್ಬ ಮಗ ನನ್ನ ಕೋಟ್ಯಾಧೀಶರಿಗೆ ಕೈಕೊಟ್ಟು.